ಒಂದು ರಾಜ್ಯದಿಂದ 5 ಗ್ಯಾರಂಟಿಯನ್ನು, ಅದ್ರ ಜೊತೆಗೆ ಬೇರೆ ಬೇರೆದು ಕೂಡ ಸುಮಾರಷ್ಟು ಇದ್ದಾವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಕೊಡ್ತಕ್ಕಂಥದ್ದು. ಭಾಳ ಮುಖ್ಯವಾಗಿ 5 ಗ್ಯಾರಂಟಿ ಏನಿದೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನ ಶಕ್ತಿ ಮತ್ತು ಅನ್ನಭಾಗ್ಯ, ಇವೆಲ್ಲ ಎಲ್ಲದೂ ಕೂಡ ಅನುಷ್ಠಾನ ಆಯಿತು. ಜನರಿಗಾಗಲೇ ಸಹಕಾರ ಹೋಗ್ತಾ ಇದೆ. ಕೆಲವು ಭಾಗದಲ್ಲಿ ಒಂದು 4-5% ನ್ಯೂನತೆಗಳಿದ್ದಾವೆ, that is because of technical errors. ಅದನ್ನು ಕೂಡ ರಿವ್ಯೂ ಮಾಡಿ ಅವರಿಗೆಲ್ಲರಿಗೂ ಕೂಡ ಸಹಕಾರ ಮಾಡಬೇಕು ಅಂಥೇಳಿ DC ಅವರಿಗೆ, CO ಅವರಿಗೆ, ತಹಸೀಲ್ದಾರ್ ಅವರಿಗೆ, EO ಅವರಿಗೆ ಎಲ್ಲ ಅದನ್ನು ಮಾರ್ಗದರ್ಶನವನ್ನು ಕೂಡ ಕೊಟ್ಟಿದೆ. ಮತ್ತು ಎಲ್ಲ ಡಿಸ್ಟ್ರಿಕ್ಟ್ ಉಸ್ತುವಾರಿ ಸಚಿವರುಗಳು ಕೂಡ ಮತ್ತು ಶಾಸಕರು ಅವರ ಅಧಿಕಾರಿಗಳ ಜೊತೆಗೆ ಅದನ್ನ ಸಹಕಾರ ಮಾಡ್ತಾಯಿದ್ದಾರೆ. ಕೊನೆಯದಾಗಿರ್ತಕ್ಕಂಥ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಯುವ ನಿಧಿ. ಯುವ ನಿಧಿಯನ್ನು 12ನೇ ತಾರೀಕು ಶಿವಮೊಗ್ಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರು ಮತ್ತು ಎಲ್ಲ ಮಂತ್ರಿಮಂಡಲದ ಸಾಕಷ್ಟು ಜನರು ಯುವ ನಿಧಿಯ DBT ಡೈರೆಕ್ಟಾಗಿ ಅವ್ರು ಹೋಗ್ತಾರೆ. ಈಗಾಗಲೇ ನೋಂದಣಿ ನಡೀತಾ ಇದೆ. ಆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ನನ್ನ ಜಿಲ್ಲೆಯಲ್ಲಿ ಹಾಗೂ ನಾನು ಉಸ್ತುವಾರಿ ಸಚಿವ ಇರೋದ್ರಿಂದ ಶರಣ್ ಪ್ರಕಾಶ್ ಅವರಿಗೆ ರಿಕ್ವೆಸ್ಟ್ ಮಾಡಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅಂದರೆ ನಾವೇನು ಮಾತನ್ನು ಕೊಟ್ಟಿದ್ವಿ, ನಾವು ನುಡಿದಂತೆ ನಡೆದಿದ್ದೀವಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಭಾಗ. ಇನ್ನೊಂದು ಭಾಗ, ನನ್ನ ಇಲಾಖೆ ವತಿಯಿಂದ ಸಾಕಷ್ಟು ಸಮಸ್ಯೆಗಳು ಇರೋದು ನಿಜಾನೇ, ಆದರೆ ಒಂದೊಂದೇ ಒಂದೊಂದೇ ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಶಿಕ್ಷಕರನ್ನ ನೇಮಕಾತಿ ಇರ್ಬೋದು, ಮತ್ತು ವರ್ಗಾವಣೆ ಭಾಳ ಮುಖ್ಯವಾಗಿ ಅದರಿಂದ ಸ್ವಲ್ಪ ಒಂದು ಕಡೆಗೆ ತೊಂದರೆ ಆದ್ರೂ ಇನ್ನೊಂದು ಕಡೆಗೆ ಬೇರೆ ಕಡೆಗೆ ಅನುಕೂಲ ಆಗ್ತಕ್ಕಂಥದ್ದು, ಮತ್ತು ಎಲ್ಲಿ ತೊಂದರೆ ಆಗಿದೆ ಅಲ್ಲಿ ಮತ್ತೆ ಶಿಕ್ಷಕರನ್ನು ಹೊಸದಾಗಿ ನೇಮಿಸಿ ಕೊಡ್ತಕ್ಕಂಥದ್ದನ್ನು ಸುಮಾರು 32,000 ಜನರು ನಾನು ಬಂದ ತಕ್ಷಣ ಟ್ರಾನ್ಸ್ಫರ್ಸಲ್ಲಿ, ಯಾಕೆಂದರೆ 20-30 ವರ್ಷದಿಂದ ಪಾಪ ಬೇರೆ ಬೇರೆ ಕಡೆಗಿದ್ದರು, ಅವರಿಗೆಲ್ಲರಿಗೂ ಕೂಡ ಅವ್ರ ಜಿಲ್ಲೆಗೆ, ಅವ್ರ ಕ್ಷೇತ್ರಕ್ಕೆ, ಇಲ್ಲಾಂದರೆ ಅವ್ರ ತಾಲೂಕಿಗೆ, ಹಳ್ಳಿಗೆ ಹೋಗ್ತಕ್ಕಂಥ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ವಿ. ಅದ್ರ ಜೊತೆಗೆ ಮುಂಚೆ 8ನೇ ಕ್ಲಾಸ್ವರೆಗೂ ಒಂದು ಮೊಟ್ಟೆ ಕೊಡ್ತಾಯಿದ್ರು ಹಿಂದಿನ ಸರ್ಕಾರದವರು. ನಾವು ಅದನ್ನು 10ನೇ ಕ್ಲಾಸ್ವರೆಗೂ ಮಾಡಿ ಅದ್ರ ಜೊತೆಗೆ ಒಂದು ಮೊಟ್ಟೆ ಅಲ್ಲ 2 ಮೊಟ್ಟೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಬೆಳಗ್ಗೆ ಕ್ಷೀರ ಭಾಗ್ಯವನ್ನು ಮುಂಚೆನೂ ಕೂಡ ನಡೀತಾ ಇತ್ತು, ಅದು ಚೆನ್ನಾಗಿ ನಡೀತಾ ಇದೆ. ಅದ್ರ ಜೊತೆಗೆ ಮುಂದಿನ ತಿಂಗಳು, ಈ ತಿಂಗಳು ಎಂಡು ಇಲ್ಲಾಂದರೆ ಮುಂದಿನ ತಿಂಗಳು ಒಳಗೆ ಇನ್ನೊಂದು ರಾಗಿ ಮಾಲ್ಟನ್ನು ಅವರಿಗೆ ಪೌಷ್ಟಿಕತೆಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ 60,000 ಅನುದಾನಿತ ಹಾಗೂ ಸರ್ಕಾರಿ ಶಾಲೆ ಮಕ್ಕಳಿಗೆ ವಾರದಲ್ಲಿ 3 ದಿವಸ ಆ ಹಾಲಿಗೆ ಮಿಕ್ಸ್ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಯೋಜನೆಯನ್ನು ನಾವು ಹಾಕಿದ್ದೀವಿ. ಅದ್ರ ಜೊತೆಗೆ ಪಠ್ಯಪುಸ್ತಕ ನಾನು ಹೇಳಿದ್ದೆ, ನಾನು ಪರಿಷ್ಕರಣೆ ಮಾಡೋದು ಒಂದು ಭಾಗ, ಅದನ್ನಾಗಲೇ ಮಾಡಾಯಿತು. ಇನ್ನೊಂದು ಭಾಗ ಏನು ಅಂತ ಹೇಳಿದರೆ, ಪಠ್ಯಪುಸ್ತಕ ಭಾಳ ಹೆವಿ ಆಗ್ತದೆ. ನೀವು ಮಾಧ್ಯಮದವರೆಲ್ಲ ಸಾಕಷ್ಟು ಏನು ಲೇಖನವನ್ನು ಹಾಕಿದ್ರಿ, ಅದನ್ನು ಇಲಾಖೆ ಬಗ್ಗೆನೂ ಕೂಡ ಏನು ಯಾವಾಗ ಸರಿ ಮಾಡ್ತೀರಾ ಅಂಥೇಳಿ ಈಗಾಗಲೇ ಅದರದ್ದು ತೀರ್ಮಾನ ಆಗಿ ಈಗ ನೆಕ್ಸ್ಟ್ ಏನು ಬುಕ್ ಹೋಗುತ್ತೆ, ಎಲ್ಲ ಮಕ್ಕಳು ಕೂಡ ಅವರು half the weight of text ಬುಕ್ಕಲ್ಲೇ ಹೋಗೋದು. ಯಾಕೆಂದರೆ ಟೆಕ್ಸ್ಟ್ ಬುಕ್ಸ್ನ ನಾವು ಡಿವೈಡ್ ಮಾಡಿದ್ದೀವಿ, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಅಂಥೇಳಿ. ಅನ್ಲೆಸ್ ಟೀಚರ್ ಏನಾರು ಇಲ್ಲಪ್ಪ ಹಳೆ ಬುಕ್ ತೊಗೊಂಬನ್ನಿ ಏನೋ ಒಂದು ಪಾಠ ಹೇಳಬೇಕಂದ್ರೆ ಅವಾಗ ಮಾತ್ರ ತೊಗೊಂಡು ಹೋಗ್ತಾರೆ. ಆದರೆ ಇದು ಹೊರೆ ಏನಿದೆ ಮಕ್ಕಳ ಬ್ಯಾಗಿನ ಹೊರೆ ಅದು ಕಮ್ಮಿ ಮಾಡ್ತಕ್ಕಂಥದ್ದು ವ್ಯವಸ್ಥೆನೇ ಇದೆ. ಮತ್ತು ಅವ್ರೇನು ನೋಟ್ಬುಕ್ಕನ್ನು ಅವ್ರ ಸ್ವಂತ ಖರ್ಚು ಮೇಲೆ, ಯಾಕಂದರೆ ಟೆಕ್ಸ್ಟ್ ಬುಕ್ ನಾವು ಕೊಡ್ತೀವಿ, ಆದರೆ ಅಲ್ಲಿ ನೋಟ್ಬುಕ್ ತೊಗೊಂಡು ಹೋಗ್ತಾರೆ. ಅದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ನೋಟ್ಬುಕ್ಕು ತೊಗೊಂಡು ಹೋಗೋದ್ರ ಬದಲು ಅದಕ್ಕೂ ಕೂಡ ಬೇರೆ ಕಾನೂನು ಮಾಡ್ತಾಯಿದ್ದೀವಿ. ಅವಾಗ ಇನ್ನೂ ಲೈಟರ್ ಆಗುತ್ತೆ. ಯಾಕೆಂದರೆ ಲೈಟರ್ ಫಾಸ್ಟರ್ ಯಾವಾಗಲೂ ಅಷ್ಟೇ. ಅವ್ರ ಕಲಿಕೆಯೂ ಚೆನ್ನಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಅವ್ರ ಮೇಲೆ ಹೊರೆ ಓದೋದಲ್ಲದೆ ತಲೆ ಮೇಲೆ ಪಾಪ ಬ್ಯಾಗ್ ಇಟ್ಕೊಂಡು ಹೊರೆನೂ ಕೂಡ ಕಮ್ಮಿ ಮಾಡ್ತಕ್ಕಂಥ ನಮ್ಮ ಜವಾಬ್ದಾರಿ ಆಗ್ತದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. KPS ಶಾಲೆಗಳನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ಯೋಜನೆಯನ್ನು ಇಟ್ಕೊಂಡಿದ್ದೀವಿ, ಅದು ಕೂಡ ಅನುಷ್ಠಾನ ಆಗ್ತದೆ. ಮತ್ತು ರಿಪೇರ್ ಚಾರ್ಜಸ್ಸು, ಯಾಕೆಂದರೆ ಸ್ವಾಭಾವಿಕವಾಗಿ ನನ್ನ ಇಲಾಖೆಯಲ್ಲಿ ಒಂದು 50,000 ಶಾಲೆಗಳಿರೋದ್ರಿಂದ ನಂಬರ್ ಆಫ್ ಶಿಥಿಲಗೊಂಡಿರ್ತಕ್ಕಂಥ ಶಾಲೆಗಳು ರಿಪೇರಿಗೆ ಬರ್ತಕ್ಕಂಥದ್ದು ಸಾಕಷ್ಟಿದ್ದಾವೆ. ಅದನ್ನು 1-2 ವರ್ಷದೊಳಗೆ ಒಂದು ಹಂತಕ್ಕೆ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಶಿಕ್ಷಣ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡೋದ್ರ ಜೊತೆಗೆ ಈ ವರ್ಷ ಎಂಡ್ ಡಿಸೆಂಬರ್ 31 ಒಳಗೆ ಪ್ರೈವೇಟ್ ಶಾಲೆ, ಅನುದಾನಿತ ಶಾಲೆ ಹಾಗೂ ನಮ್ಮ ಸರ್ಕಾರಿ ಶಾಲೆ ವಿಶೇಷವಾಗಿ ಯಾರು ಮಕ್ಕಳು ನೆಲ ಮೇಲೆ ಕೂರಂಗಿಲ್ಲ, ಎಲ್ಲರೂ ಡೆಸ್ಕು ಬೆಂಚ್ ಮೇಲೇ ಕೂತ್ಕೊಂಡು ಓದಬೇಕು, ಸಮಾನತೆ ತರಬೇಕು, ಗೌರವ ಕೊಡಬೇಕು. ಆ ರೀತಿಯಲ್ಲಿ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. This applies to everybody, ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ ಆ್ಯಂಡ್ ಪ್ರೈವೇಟ್ ಶಾಲೆ. ಅವ್ರು ಏನಾರು ಹಂಗೆ ಮಾಡಲಿಲ್ಲ ಅಂದರೆ will have to take strict action. ಅದನ್ನು ಮಾಡಿದ್ದೀನಿ. ಯಾಕೆಂದರೆ ಮಕ್ಕಳು ದೇವ್ರ ಸಮಾನ, ಅವ್ರನ್ನ ಬೆಂಚ್ ಮೇಲೆ ಟೇಬಲ್ ಮೇಲೇ ಕೂರಿಸ್ಬೇಕು ಅಂತ ತೀರ್ಮಾನ ಮಾಡಿ.
ಸರ್, ಕೊಡಗು ಜಿಲ್ಲೆಗೆ ಏನಾದ್ರು ಪೂರ್ಣ ಪ್ರಮಾಣದ ಪ್ರವಾಸ ಮಾಡ್ತೀರಾ?
ಹಾಂ ಹಾಂ ನಮ್ಮ ನಾಯಕರುಗಳು ಇಲ್ಲಿರ್ತಕ್ಕಂಥ ಪಕ್ಷದ ಹಿರಿಯರೆಲ್ಲ ಏನು ಹೇಳ್ತಾರೆ ಅದನ್ನು ಯಾವಾಗ ಹೇಳ್ತಾರೆ ಅದನ್ನು ಮಾಡ್ತೀನಿ.
ಕೊಡಗು ಜಿಲ್ಲೆಗೆ ಪೂರ್ಣ ಪ್ರಮಾಣದಲ್ಲಿ ಪ್ರವಾಸ ಯಾವಾಗ ಮಾಡ್ತೀರಿ?
ನನಗೆ ಬಂದು ಈ ಕಡೆ ಕೆಲಸ ಮಾಡೋದಕ್ಕೂ ಕೂಡ ಭಾಳ ಆಸೆ ಇದೆ. ಅವ್ರು ಹೇಳ್ದಾಗೆಲ್ಲ ಬರ್ತೀನಿ ನಾನು.
ಸರ್, ಪೊನ್ನಂಪೇಟೆ ತಾಲೂಕಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕೊರತೆ ಇದೆ.
ಅಲ್ಲ, ಅದೇನಾಗಿದೆ ಈಗ ಈ ನಂಬರ್ ಆಫ್ ತಾಲೂಕ್ಸು ಸುಮಾರಷ್ಟು ತಾಲೂಕ್ಸ್ನ ಡಿವೈಡ್ ಆದಮೇಲೆ BOS ಜಾಸ್ತಿ ಆಗ್ತಾರೆ, ನಿಮಗೆ ಎಲ್ಲ ಡಿವಿಷನ್ ಆಗ್ತದೆ.
ಹೊಸ ತಾಲೂಕು.
ಅದು ಇವನ್ DC office ಕೂಡ ಡಿವೈಡ್ ಆದ ತಕ್ಷಣ ಆ ಆಫೀಸು ಸೆಟಪ್ಪು ಇದೆಲ್ಲ ಆಗ್ತದೆ. ಇದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗ್ತದೆ ನನಗೆ. ಯಾಕೆಂದರೆ ಈಗಾಗಲೇ ನನಗೆ ಅಧಿಕಾರಿಗಳ ಕೊರತೆ ಇರೋದ್ರಿಂದ ಅದು ಮುಂದಿನ ದಿನಗಳಲ್ಲಿ ಅದನ್ನು ಸರಿ ಮಾಡ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೀನಿ. ಸ್ವಲ್ಪ ಸಮಯ ಬೇಕು. ಶಿಕ್ಷಕರ ಕೊರತೆ ಇದೆ, ಅತಿಥಿ ಶಿಕ್ಷಕರು ಕೊಟ್ಟಿದ್ದೀನಿ, ಎಲ್ಲೂ ಕೂಡ ತೊಂದರೆ ಆಗಿಲ್ಲ. ಬಿಸಿ ಊಟ ಕರೆಕ್ಟಾಗಿ ಹೋಗ್ತಾ ಇದೆ, ಹಾಲು ಕ್ಷೀರಭಾಗ ಕರೆಕ್ಟಾಗಿ ಹೋಗ್ತಾ ಇದೆ, ಎಲ್ಲದೂ ಕೂಡ. ಏನು ಅಡ್ಮಿನಿಸ್ಟ್ರೇಟಿವ್ ಲೆವೆಲಲ್ಲಿ ಕೊರತೆಗಳು ಬರೀ ಇಲ್ಲಲ್ಲ, ನನ್ನ ಇಲಾಖೆ ಅಲ್ಲ, ಇಡೀ ರಾಜ್ಯದಲ್ಲಿ ಕೊರತೆಯನ್ನು ನೀಗಿಸಬೇಕು ಅಂತ 5 ವರ್ಷದೊಳಗೆ ಮಾನ್ಯ ಸಿದ್ದರಾಮಯ್ಯವರು ನಾವು ಮ್ಯಾನಿಫೆಸ್ಟೋಲ್ಲೇ ಹಾಕ್ಬಿಟ್ಟಿದ್ದೀವಿ ಪ್ರಣಾಳಿಕೆಯಲ್ಲಿ. ಅದು ಮೋಸ್ಟ್ಲಿ ನನಗೆ ಗೊತ್ತಿರೋ ಪ್ರಕಾರ ಮ್ಯಾಕ್ಸಿಮಮ್ ತೃಪ್ತಿ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಕಳೆದ ಬಾರಿ ನೀವು ಚುನಾವಣೆಗೆ
ಸರ್, ಸರ್ಕಾರಿ ಶಾಲೆಯಲ್ಲಿ ಬಹಳಷ್ಟು ಶಿಕ್ಷಕ ಸರ್, ಸರ್ಕಾರಿ
ಬಂದಾಗ OBC ಕಾರ್ಯಕ್ರಮ ಅದ್ದೂರಿಯಾಗಿ ಸಿದ್ದಾಪುರದಲ್ಲಿ ನಡೆಯಿತು. ಈ ಕ್ಷೇತ್ರ ಶಾಸಕರು ಜಯಭೇರಿ ಬಾರಿಸಿದ್ರು. ನಿಮ್ಮ ಒಂದು ಭಾಷಣಕ್ಕಾಗಲಿ ಇನ್ನೊಂದು ಪ್ರವಾಸಕ್ಕಾಗಲಿ. ಈ ಬಾರಿ ಚುನಾವಣೆಗೆ ಏನೋ ಪ್ಲ್ಯಾನ್ ಹಾಕಿ ಕೊಡಗಿಗೆ ಹೆಚ್ಚಿನ ಸಮಯ ಮಾಡ್ತಿದ್ದೀರಾ?
ಯಾವಾಗಲೂ ಒಬ್ಬರು ಬಂದು ಭಾಷಣ ಮಾಡಿದ ತಕ್ಷಣ ಗೆಲ್ಲಲ್ಲ, ಅದು ಬಂಗಾರಪ್ಪವ್ರು ಇದ್ದಾಗ ಆಗೋದು, ಮಧು ಬಂಗಾರಪ್ಪನಿದ್ದ ಅದೆಲ್ಲ ಆಗೋದಿಲ್ಲ. ಎಲ್ಲ ಮುಖಂಡರು ಸೇರಿ ಮಾಡಿದಾಗ ಅದು ನಮ್ಮ ಕಾಂಗ್ರೆಸ್ಸಲ್ಲಿ ಒಂದು ಪದ್ಧತಿ ಇದೆ, ಎಲ್ಲರೂ ಅಷ್ಟೇ ಹನಿ ಹನಿ ಗೂಡಿಸಿದ್ರೆ ಅದು ಹಳ್ಳ ತುಂಬುತ್ತೆ ಅನ್ನೋದು ವಿಶ್ವಾಸ ನಮ್ಮ ಪಕ್ಷದಲ್ಲಿದೆ. ನಮ್ಮ ನಮ್ಮ ಜವಾಬ್ದಾರಿ ಏನೇನು ಕೊಡ್ತಾರೆ ಅದನ್ನು ನಾವು ಮಾಡಿದಾಗ ಆರಾಮಾಗಿ ಅವ್ರು ಗೆಲ್ತಾರೆ. ಉದಾಹರಣೆ ನಮ್ಮ ಪೊನ್ನಣ್ಣವರೇ, ಅವರ ಅವಶ್ಯಕತೆ ಇತ್ತು. ಮತ್ತು ಇಲ್ಲಿ ಜನರು ಭಾವನಾತ್ಮಕ ಚುನಾವಣೆ ಮಾಡಿ ತಲೆ ಕೆಟ್ಟು ಅದನ್ನು ಧಿಕ್ಕರಿಸಿ ಒಳ್ಳೆ ಪ್ರಗತಿ ಪರವಾಗಿರ್ತಕ್ಕಂಥ ಚಿಂತಕರು ಕೆಲಸ ಮಾಡ್ತಕ್ಕಂಥ ಪೊನ್ನಣ್ಣವ್ರನ್ನ ಗೆಲ್ಲಿಸಿದ್ದಾರೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದ ಒಂದು ಗೆಲುವು.
ಸರ್, ಸರ್ಕಾರಿ ಶಾಲೆಯಲ್ಲಿ ಬಹಳಷ್ಟು ಶಿಕ್ಷಕರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.